ಕೇಳಿ ಬರ್ತಾ ಇದೆ.
ಕರ್ನಾಟಕ ಸರ್ಕಾರದ ವಿರುದ್ಧ ಕೇಂದ್ರ ಸರ್ಕಾರದವರ ಕೈಗೊಂಬೆಯಾಗಿ ಗವರ್ನರ್ ವ್ಯವಹಾರ ಮಾಡ್ತಾ ಇದ್ದಾರೆ. ಆ ಗವರ್ನರ್ ಸ್ವಂತ ಅಭಿಪ್ರಾಯ ಮೇಲಿಂದಲೇ ಮೇಲಿನವ್ರು ಹೇಗೆ ಹೇಳ್ತಾರೆ ಕುಣಿತಾ ಇರೋದ್ರಿಂದ ಇಷ್ಟೊಂದು ಗಲಾಟೆ ಆಗ್ತೈತಿ. ಯಾವಾಗಲೂ ಸಿದ್ದರಾಮಯ್ಯನವರು ಶುದ್ಧಾಸ್ತರಂತ ಮೊದಲಿಂದ ನನಗೆ ಗೊತ್ತಿದೆ.
ಹಾಂ
ಇವತ್ತೇನಾದರೂ ಒಳ್ಳೇದಾಗಬೇಕಾದ್ರೆ ಸಿದ್ದರಾಮಯ್ಯನವರಿಂದ.
ಹಾಂ
ಈ ಬಿ ಜೆ ಪಿಯವರು ಮಾಡಿರ್ತಕ್ಕಂಥ ದೊಡ್ಡ ದೊಡ್ಡ ಅನಾಹುತಗಳಿಗೆ ಬಿಟ್ಟು ಈ ಸಾ ಮೂಡ ಅಂತ ಹೇಳ್ಬಿಟ್ಟು ಇದನ್ನ ಕಂಡು ಓಡಾಡ್ತಾ ಇದ್ದಾರೆ. ಕಾರಣ ಏನಪ್ಪ ಅಂದರೆ ಅವ್ರಿಗೆ ಇವಾಗ ಇವತ್ತು ಕೆಲಸ ಏನಿಲ್ಲ,
ಹಾಂ
ಕೆಲಸ ಏನಿಲ್ಲ, ಸರ್ಕಾರ ಇಲ್ಲ.
ಅದೇ
ಸರ್ಕಾರ ಇದ್ದಾಗ ಗಂಟ್ಲು ಮಟ್ಟ ತಿಂದ್ಬಿಟ್ರು. ಈಗ ಅದನ್ನ ಅರಸ್ಕೊಳಕ್ಕೆ ಆಗ್ ಆಗ್ತಾ ಇಲ್ಲ.
ಹಾಂ
ಈಗೆಲ್ಲ ಅವ್ರು ಏನೇನು ಗ ತಿಂದಿದ್ರು, ಏನು ಮಾಡಿದ್ರು ಎಲ್ಲ ಹೊರಗಡೆ ಬೀಳ್ತಾವೆ ಈಗ
ಡೌನ್ ಮಾಡು. ಹಾಂ
ನೋಡ್ರಿ. ನೀವು ಈಗ ದಾ ಉದಾಹರಣೆಗೆ ಬರೀ ದಾವಣಗೆರೆ ಊಡತ್ತಾಳ್ರಿ, ಅವರ ಅಧ್ಯಕ್ಷರಾದಾಗ ಯಾರ ಅವರ ಬಗ್ಗೆ ಅಧ್ಯಕ್ಷರು ಎಲ್ಲರೂ ಎಲ್ಲರೂ ಕೂಡ ಹಣ ಮಾಡಿದ್ದಾರೆ, ಪ್ರಾಪರ್ಟಿ ಮಾಡ್ಕೊಂಡಿದ್ದಾರೆ. ಹಂಗೆ ನಮ್ಮವ್ರು ಯಾರು ಅಷ್ಟಿಲ್ಲರ ಹೋಗೋದಿಲ್ಲ ನಮ್ಮ ಕಾಂಗ್ರೆಸ್ನವರು. ಈಗ ಇರ್ತಕ್ಕಂಥ ಕೇಂದ್ರ ಸರ್ಕಾರದ ಮಲ್ತಾಯಿ ಧೋರಣೆಯಿಂದ ಇದೆಲ್ಲ ನಡೀತಾ ಐತಿ. ಇಡೀ ಕರ್ನಾಟಕ ಚಿತ್ತು ಕುಡಿತಾ ಐತಿ. ಇದನ್ನು ಹೆಂಗೆ ದಮನೆ ಮಾಡ್ತಾರೋ ಸರ್ಕಾರ.
ಅದೇ ಸಿದ್ದರಾಮಯ್ಯ ಅವರು ರಾಜೀನಾಮೆ ಕೊಟ್ಟು ಕಾನೂನಾತ್ಮಕ ಹೋರಾಟ ಮಾಡಲಿ ಅಂತ ಹೇಳಿ ಬಿಜೆಪಿ ಅವರು.
ಅವ್ರು ಹೇಳ್ತಾರೆ ಬಿ ಜೆ ಪಿ ಅವ್ರು ಕಳ್ಳರವರು, ಅವ್ರೇನು ಸರ್ಕಾರ ಎಲ್ಲ ಏನೂ ಇಲ್ಲ ಅದಕ್ಕೆ ಏನು ಹೇಳ್ತಾರೆ ಅವರು.
ಹಾಂ ಹಾಂ
ಅವ್ರ ಸರ್ಕಾರದ ಹೇಳ್ತಿದ್ರ
ಏನೋ ಸರ್ಕಾರ ಕೆಡಬೇಕು ಅಂತ ಹೇಳಿ ಪ್ಲಾನ್ ಮಾಡಿದ್ದಾರೆ. ಹಾಗಾಗಿ ಎಲ್ಲ ಶಾಸಕರನ್ನು ಬುಧವಾರ ಏನೋ ಮೀಟಿಂಗ್ ಏನೋ ಕರೆದಿದ್ದಾರಂತ.
ಕರ್ದಾರ, ನಾವೆಲ್ಲ ಹೋಗ್ತಾ ಇದ್ದಾವೆ.
ಹಾಂ
ಶಾಸಕ ಮೀಟಿಂಗ್ ಕರೆದಾರೆ, ಹೋಗ್ತಾ ಇದ್ದಾವೆ.
ಹಾಂ
ನಾವೆಲ್ಲರೂ ಕೂಡ ಸಿದ್ದರಾಮಯ್ಯವರ ಬೆಂಬಲಿಗರ ನಿಂತಿರ್ತೇವೆ.
ಹಾಂ ಅಂದ್ರೆ ಅದೇ ಕೆಡವಕ್ಕೆಲ್ಲ ಪ್ರಯತ್ನ ಮಾಡ್ತಾ ಇದಾರೆ ಅಂತ ಸರ್.
ಹಾಂ,
ಸರ್ಕಾರ ಕೆಡವಕ್ಕೆ ಪ್ರಯತ್ನ ಮಾಡ್ತಾ ಇದಾರೆ ಅಂತ.
ಸರ್ಕಾರ ಬೀಳೋದಿಲ್ಲ, ಅವ್ರ ಅಪ್ಪನ ಕೈಲಿ ಆಗೋದಿಲ್ಲ. ಬಿ ಜೆ ಪಿ ಇರೋರು ಮೂವತ್ತ ಅರವತ್ತು ಜನ ಇಲ್ಲ, ಅವ್ರು ಹೆಂಗೆ ಕೇಳಿಸುತ್ತೆ ಸರ್ಕಾರನ? ನಮ್ಮ ಕಾಂಗ್ರೆಸ್ನಾಗ ನೂರ ಮೂವತ್ತು ಜನ ಅದಾವೆ, ಏನು ಹೊಡ್ಕಲ್ಲ, ಎಲ್ಲರೂ ಒಂದಾಗಿದ್ದಾವೆ.
ಹಾಂ
ಸರ್ ರಾಜೀನಾಮೆ ಕೊಡ್ತಾರ ಸರ್ ಏನ್ ಸಿ ಎಂ
ಯಾಕೆ ಕೊಡ್ಬೇಕು, ಯಾಕೆ ಕೊಡ್ಬೇಕಪ್ಪ?
ಪಟ್ಟು ಹಿಡ್ಕೊಂಡ್ ಕುಂತಿದ್ದಾರೆ ಬಿಜೆಪಿ ಅವರು, ಕೊಡ್ಲೇಬೇಕು.
ಬಿ ಜೆ ಪಿ ಅವ್ರು ಹೇಳ್ತಾರೆ, ನೀನು ಹೇಳ್ತೀಯ, ನಾವು ಕೊಡ್ಬೇಕಾ? ನಾವು ಕೊಡೋದಿಲ್ಲಪ್ಪ.
ಕೊಡೋದಿಲ್ಲ ಸರ್ ಒಟ್ಟು.
ನಾವು ತಪ್ಪು ಮಾಡ್ತಾರಲ್ಲ ಕೊಡೋದು, ತಪ್ಪು ಮಾಡಿಲ್ಲ
ಶಾಸಕರು ಸಚಿವರೆಲ್ಲ ಬೆಂಬಲಕ್ಕೆ ಇದಾರೆ ಅಂತೇಳಿ.
ನಾವು. ಅದಾವೆ ಮತ್ತು ಅದಾವೆಲ್ಲರೂ ನಾವೆಲ್ಲ ಬೆಂಬಲ ಅದಾವೆ ಮತ್ತು.
Okay sir.
ಹ್ಞೂ ರೈಟ್.
ಐವನ್ ಡಿಸೋಜ ಅವರು ಬಾಂಗ್ಲಾ ಮಾದರಿಯಲ್ಲಿ ನಾವು ದಾಳಿ ಮಾಡ್ತೀವಿ ಇಲ್ಲ ಅಂದ್ರೆ ಅಂತ ಹೇಳಿದ್ದಾರೆ ಸರ್.
ಹಾಂ,
ಐವನ್ ಡಿಸೋಜ ಅವರು ಬಾಂಗ್ಲಾ ಮಾದರಿಯಲ್ಲಿ ದಾಳಿ ಮಾಡಬೇಕಾಗುತ್ತೆ ಅಂತ ಹೇಳಿದ್ದಾರೆ ಸರ್.
ದಾಳಿ ಮಾಡ್ಕೊಂಡ್ರೆ ಅವ್ರಿಗೆ ಹೆಣ ಎತ್ತಾರ. ನಮ್ಮ ಸರ್ಕಾರ ಐತಿ, ಹೆಣ ಎತ್ತಾರ ಅವ್ರಿಗೆ, ಅದನ್ನು ಗೊತ್ತಿರಲ್ಲ ಅವ್ರಿಗೆ.
Thank you sir.